ಭಾರತ ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರಾಗಿದ್ದವರು ಯಾರು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಈ ಕೆಳಗಿನ ಯಾವ ಮನೆತನ ವಿಜಯನಗರ ಸಾಮ್ರಾಜ್ಯವನ್ನು ಆಳಲಿಲ್ಲ? ಪಲ್ಲವ ವಂಶ ಆಳಲಿಲ್ಲ. ಸಂಗಮ, ಸಾಳುವ, ತುಳುವ ಮತ್ತು ಅರವೀಡು ವಂಶಗಳು ವಿಜಯನಗರ ಸಾಮ್ರಾಜ್ಯವನ್ನು ಆಳಿದವು. ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಕೃಷಿಯನ್ನು ಯಾವ ವಲಯಕ್ಕೆ ಸೇರಿಸಲಾಗಿದೆ? ಪ್ರಾಥಮಿಕ ವಲಯ. ಇಂಗ್ಲೆಂಡ್ ದೇಶದ ಕರೆನ್ಸಿಯ ಹೆಸರೇನು? ಪೌಂಡ್. ಈ ಕೆಳಗಿನವರುಗಳಲ್ಲಿ ಮೊಟ್ಟ ಮೊದಲನೆಯದಾಗಿ ಯಾವ ಭಾರತೀಯರೊಬ್ಬರು ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಆಯ್ಕೆಯಾದರು? ದಾದಾಬಾಯಿ ನವರೋಜಿ. ಮೌರ್ಯನ ಕಾಲದಲ್ಲಿ ತೆರಿಗೆ ವಂಚನೆಗೆ ಶಿಕ್ಷೆ ಏನು? ಸಾವು. ಯಾವ ಮೊಘಲ್ ಚಕ್ರವರ್ತಿಯು ತಂಬಾಕು ಸೇವನೆಯನ್ನು ನಿಷೇಧಿಸಿದರು? ಜಹಾಂಗೀರ್. ಪಂಜಾಬಿನ ಕೇಸರಿ ಎಂದು ಯಾರನ್ನು ಕರೆಯಲಾಗುತ್ತದೆ? ಲಾಲಾ ಲಜಪತ್ ರಾಯ್ ಅವರನ್ನು. ಹೊಯ್ಸಳರ ರಾಜಧಾನಿ ಯಾವುದು? ಹಳೆಬೀಡು. ಮಾನವ ಜನ್ಮ ದೊಡ್ಡದು ಎಂದು ಪ್ರತಿಪಾದಿಸಿದವರು ಯಾರು? ಪುರಂದರದಾಸರು. ಕನ್ನಡ ಭಾಷೆಯ ಇತಿಹಾಸವನ್ನು ಬರೆದವರು ಯಾರು? E.P. Rice. Karnataka ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಯಾರು? ದಿನೇಶ್ ಗುಂಡೂರಾವ್. ಕರ್ನಾಟಕದ ಅತಿ ಹಳೆಯ ಅಣೆಕಟ್ಟು ಯಾವುದು? ವಾಣಿವಿಲಾಸ ಅಣೆಕಟ್ಟು. ಇದು ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮ್ಯಾಕ್ಮೋಹನ್ ಗಡಿ ಯಾವ ದೇಶಗಳ ಮಧ್ಯೆ ಬರುತ್ತದೆ? ಭಾರತ ಮತ್ತು ಚೀನಾ. ದ್ರವ್ಯದ ನಾಲ್ಕನೆಯ ಹಂತ ಯಾವುದು? ಪ್ಲಾಸ್ಮಾ. ಈ ಕೆಳಕಂಡವುಗಳಲ್ಲಿ ಯಾವುದನ್ನು ತಪ್ಪಾಗಿ ಹೊಂದಿಸಿರುತ್ತಾರೆ? ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಆಸ್ಟ್ರೇಲಿಯಾ, ಇದು ತಪ್ಪಾಗಿದೆ. ನೋಡಿ, ಎಫಿಲ್ ಟವರ್ ಇರೋದು ಫ್ರಾನ್ಸ್ನಲ್ಲಿ, ಲೀನಿಂಗ್ ಟವರ್ ಆಫ್ ಪೀಸಾ ಇರೋದು ಇಟಲಿಯಲ್ಲಿ, ಅಂಕರ್ ವಾಟ್ ಇರೋದು ಕಾಂಬೋಡಿಯಾದಲ್ಲಿ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಇರೋದು ಅಮೇರಿಕಾದಲ್ಲಿ.
ಹಸಿರು ಎಲೆಗಳಲ್ಲಿ ಕಂಡುಬರುವ ಲೋಹ ಯಾವುದು? ಮೆಗ್ನೀಷಿಯಂ. ಯಾವುದೇ ಬಿಲ್ಲನ್ನು ಹಣಕಾಸಿನ ಬಿಲ್ ಎಂದು ದೃಢೀಕರಿಸುವವರು ಯಾರು? ಲೋಕಸಭೆಯ ಸ್ಪೀಕರ್. ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು ಸಂವಿಧಾನದ ಯಾವ ಭಾಗದಲ್ಲಿ ಅಡಕವಾಗಿದೆ? ನಾಲ್ಕನೇ ಭಾಗದಲ್ಲಿ. ನೋಡಿ, ಸಂವಿಧಾನದ ನಾಲ್ಕನೇ ಭಾಗ ರಾಜ್ಯ ನಿರ್ದೇಶಕ ತತ್ವಗಳನ್ನು ಒಳಗೊಂಡಿದೆ. ಸಂವಿಧಾನದ 4A ಭಾಗ ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿದೆ. ಸಂವಿಧಾನದ ಐದನೇ ಭಾಗ ಕೇಂದ್ರ ಸರ್ಕಾರದ ಬಗ್ಗೆ ವಿವರಣೆ ಇದೆ. ಸಂವಿಧಾನದ ಆರನೇ ಭಾಗದಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ವಿವರಣೆ ಇದೆ. ಸಂವಿಧಾನದ ಎಂಟನೇ ಭಾಗದಲ್ಲಿ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ವಿವರಣೆ ಇದೆ. ಸಂವಿಧಾನದ ಒಂಬತ್ತನೇ ಭಾಗದಲ್ಲಿ ಪಂಚಾಯಿತಿಗಳ ಬಗ್ಗೆ ವಿವರಣೆ ಇದೆ. ಪಂಚಾಯತ್ ರಾಜ್ಯವು ಯಾವ ಪಟ್ಟಿಯಲ್ಲಿ ಸೇರಿಸಲಾಗಿದೆ? ರಾಜ್ಯ ಪಟ್ಟಿ. ನೋಡಿ, ಹೊಂದಿಸಿ ಬರೆಯಿರಿ ಕೇಳಿದರೆ ಒಂದು ಕಡೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಅವು ಸಂಬಂಧಿಸಿರುವ ವಿಧಿಗಳು, ಆರ್ಟಿಕಲ್ಗಳನ್ನು ಕೊಟ್ಟಿದ್ದಾರೆ. ಹೊಂದಿಸಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ನೋಡಿ, ಸಮಾನತೆಯ ಹಕ್ಕು ಆರ್ಟಿಕಲ್ 14, ಜೀವಿಸುವ ಹಕ್ಕು ಆರ್ಟಿಕಲ್ 21, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಆರ್ಟಿಕಲ್ 25, ಸಂವಿಧಾನಿಕ ಪರಿಹಾರಗಳ ಹಕ್ಕು ಆರ್ಟಿಕಲ್ 32. 2025ರ ಪ್ರವಾಸಿ ಭಾರತ್ ದಿವಸ್ ಯಾವ ನಗರದಲ್ಲಿ ಆಚರಿಸಲಾಯಿತು? ಭುವನೇಶ್ವರ್. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ಯಾರು? ವಿಕೃ ಗೋಕಾಕ್. ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗರು. ನೋಡಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಚಿಕ್ಕವೀರ ರಾಜೇಂದ್ರ ಎಂಬುವ ಕೃತಿಯನ್ನು ಬರೆದಿದ್ದಾರೆ. Da Ra Bendre ಅವರು ನಾಲ್ಕು ತಂತಿ ಕೃತಿಯನ್ನು ಬರೆದಿದ್ದಾರೆ. DVG ಅವರು ಮಂಕುತಿಮ್ಮನ ಕಗ್ಗ ಎಂಬ ಕೃತಿಯನ್ನು ಬರೆದಿದ್ದಾರೆ. ವಿಕೃ ಗೋಕಾಕ್ ಅವರು ಭಾರತ ಸಿಂಧೂ ರಶ್ಮಿ ಎಂಬುವ ಕೃತಿಯನ್ನು ಬರೆದಿದ್ದಾರೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಿಕೆ ಅಲ್ಲ? ಐಹೊಳೆಯ ದುರ್ಗಾ ದೇವಾಲಯ ಇದು ರಾಷ್ಟ್ರಕೂಟರು, ಇದು ತಪ್ಪಾಗಿದೆ. ನೋಡಿ, ಗೊಮ್ಮಟೇಶ್ವರ ವಿಗ್ರಹ ಯಾರಿಗೆ ಸಂಬಂಧಿಸಿದೆ? ಗಂಗರಿಗೆ. ಬೇಲೂರಿನ ಚೆನ್ನಕೇಶವ ದೇವಾಲಯ ಹೊಯ್ಸಳರಿಗೆ ಸಂಬಂಧಿಸಿದೆ. ಪಟ್ಟದಕಲ್ಲಿನ ಗಳಗನಾಥ ದೇವಾಲಯ ಚಾಳುಕ್ಯರಿಗೆ ಸಂಬಂಧಿಸಿದೆ. ಐಹೊಳೆಯ ದುರ್ಗಾ ದೇವಾಲಯ ಚಾಳುಕ್ಯರಿಗೆ ಸಂಬಂಧಿಸಿದೆ. ಭಾರತದ ಬಿಲ್ಗೇಟ್ಸ್ ಎಂದೇ ಖ್ಯಾತಿಯಾದವರು ಯಾರು?
ಅಜೀಂ ಪ್ರೇಮ್ಜಿ. ವಿಪ್ರೋದ ಅಜೀಂ ಪ್ರೇಮ್ಜಿ ಅವರು ಭಾರತದ ಬಿಲ್ಗೇಟ್ಸ್ ಎಂದು ಖ್ಯಾತರಾಗಿರುವವರು. ವಿಕ್ರಮಾರ್ಜುನ ವಿಜಯ ಈ ಮಹಾಕಾವ್ಯವನ್ನು ಬರೆದವರು ಯಾರು? ಪಂಪ. ಕೂಚಿಪುಡಿ ಶಾಸ್ತ್ರೀಯ ನೃತ್ಯ ಯಾವ ರಾಜ್ಯದ ಕಲೆಯಾಗಿರುತ್ತದೆ? ಆಂಧ್ರ ಪ್ರದೇಶ. ಹಾರ್ನ್ಬಿಲ್ ಎಂಬುವ ಪ್ರಸಿದ್ಧ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? ನಾಗಾಲ್ಯಾಂಡ್. ಕೆಳಗಿನ ಯಾವುದು ಸಂಕೀರ್ಣ ಶಾಶ್ವತ ಅಂಗಾಂಶ? Complex permanent tissue. Xylem. ಸಾಮಾನ್ಯ ಮಾನವನ ರಕ್ತ ಆಲ್ಕಲಿನ್, ಕ್ಷಾರೀಯವಾಗಿರುತ್ತೆ. ರಾಷ್ಟ್ರೀಯ ಮತದಾರರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ 25ರಂದು. ಏಷ್ಯಾದ ಮೊದಲ ಅಕ್ಕಿ ತಂತ್ರಜ್ಞಾನ ಉದ್ಯಾನ ಎಲ್ಲಿ ನಿರ್ಮಿಸಲಾಗುತ್ತದೆ? ಗಂಗಾವತಿ. ಭಾರತದಲ್ಲಿ ಮೊದಲನೇ ಸಾರ್ವತ್ರಿಕ ಚುನಾವಣೆ ನಡೆದದ್ದು ಯಾವಾಗ? 1951ರಲ್ಲಿ. ಭಾರತದ ಸಂವಿಧಾನದಲ್ಲಿ ಎಷ್ಟು ಶೆಡ್ಯೂಲ್ಗಳಿವೆ? 12 ಶೆಡ್ಯೂಲ್ಗಳಿವೆ. 2024ನೇ ಆಸ್ಟ್ರೇಲಿಯನ್ ಓಪನ್ ಪ್ರಶಸ್ತಿ ಗೆದ್ದವರು ಯಾರು? ಆಸ್ಟ್ರೇಲಿಯನ್ ಓಪನ್ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಜಾನಿಕ್ ಸಿನ್ನರ್. ಆಗಾ ಖಾನ್ ಕಪ್ ಯಾವ ಕ್ರೀಡೆಯ ಜೊತೆ ಸಮ್ಮಿಲನವಾಗಿರುತ್ತದೆ? ಹಾಕಿ. ಕಡಲತೀರ ಭಾರ್ಗವ ಎಂಬ ಹೆಸರಿನಿಂದ ಕರೆಯಲ್ಪಡುವವರು ಯಾರು? ಶಿವರಾಮ್ ಕಾರಂತ ಅವರನ್ನು ಕಡಲತೀರ ಭಾರ್ಗವ ಅಂತ ಕರಿತೀವಿ. ಇವರು 1977ರಲ್ಲಿ ಮೂಕಜ್ಜಿಯ ಕನಸುಗಳ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಸಾವಿರ ಹಾಡುಗಳ ಸರದಾರನೆಂದು ಕರೆಯಲ್ಪಡುವವರು ಯಾರು? ಬಾಳಪ್ಪ ಹುಕ್ಕೇರಿ. ಪ್ರಸಿದ್ಧ ಗಿರಿಧಾಮ ನಂದಿಬೆಟ್ಟ ಇರುವ ಸ್ಥಳ ಯಾವುದು? ಚಿಕ್ಕಬಳ್ಳಾಪುರ. ಫೋಕ್ ಸಾಂಗ್ ಮ್ಯೂಸಿಯಂ, ಜಾನಪದ ವಸ್ತು ಸಂಗ್ರಹಾಲಯ ಇರುವ ಸ್ಥಳ ಯಾವುದು?
ಮೈಸೂರು. ಈ ಕೆಳಗಿನವುಗಳಲ್ಲಿ ಯಾವುದು ಕಪ್ಪುಗುಡಿ ಗೋಪುರ, ಬ್ಲ್ಯಾಕ್ ಪಗೋಡ ಎಂದು ಕರೆಯಲ್ಪಡುತ್ತದೆ? ಕೊನಾರ್ಕ್ನ ಸೂರ್ಯ ದೇವಾಲಯವನ್ನು ಕಪ್ಪುಗುಡಿ ಗೋಪುರ, ಬ್ಲ್ಯಾಕ್ ಪಗೋಡ ಅಂತ ಕರಿತೀವಿ. ಕೇಂದ್ರ ಶಾಸನಸಭೆಯ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಕಾಲಮಿತಿ ಎಷ್ಟಿರಬೇಕು? 6 ತಿಂಗಳು. 2025ನೇ ಬ್ರಿಕ್ಸ್ ಶೃಂಗಸಭೆ ಎಲ್ಲಿ ನಡೆಯುತ್ತದೆ? ಬ್ರೆಜಿಲ್ನಲ್ಲಿ ನಡೆಯುತ್ತದೆ. ಲೋಕಸಭೆಯ ಪ್ರಥಮ ಮಹಿಳಾ ಸ್ಪೀಕರ್ ಯಾರು? ಮೀರಾ ಕುಮಾರ್ ಲೋಕಸಭೆಯ ಮೊದಲ ಮಹಿಳಾ ಸ್ಪೀಕರ್. ಲೋಕಸಭೆಯ ಮೊದಲ ಸ್ಪೀಕರ್ ಜಿ.ವಿ. ಮಾವಲಾಂಕರ್. ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ. ಬಸವ ಪ್ರಶಸ್ತಿಯು ಕರ್ನಾಟಕ ಸರ್ಕಾರ ನೀಡುವ ಡ್ಯಾಶ್ ಪ್ರಶಸ್ತಿಯಾಗಿರುತ್ತದೆ. ರಾಷ್ಟ್ರಮಟ್ಟದ ಪ್ರಶಸ್ತಿಯಾಗಿರುತ್ತದೆ. ಬಸವ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ಕೊಡುತ್ತದೆ. ಬಸವಶ್ರೀ ಪ್ರಶಸ್ತಿಯನ್ನು ಮುರುಘಾ ಮಠ ಕೊಡುತ್ತದೆ. ಈ ಕೆಳಗಿನ ಯಾವ ಬಂದರು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲ್ಪಡುತ್ತದೆ? ನವಮಂಗಳೂರು ಬಂದರು. ಕಪಿಲಾ ನದಿಯ ಇನ್ನೊಂದು ಹೆಸರೇನು? ಕಬಿನಿ. ಭೀಮಾ ನದಿಯ ಉಗಮ ಎಲ್ಲಿ ಆಗುತ್ತದೆ? ಭೀಮಾಶಂಕರ್ ಎಂಬಲ್ಲಿ. ಭೀಮಾ ನದಿಯು ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ರಾಜ್ಯಗಳಲ್ಲಿ ಹರಿಯುತ್ತದೆ. ಕರ್ನಾಟಕ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಪುರಂದರದಾಸರನ್ನು ಕರೆಯುತ್ತಾರೆ. ಖೋಟಾ ದಾಖಲಾತಿಗಳನ್ನು ಕಂಡುಹಿಡಿಯಲು ಬಳಸುವ ಕಿರಣ ಯಾವುದು? ನೇರಳಾತೀತ ಕಿರಣಗಳು.